ನಿನ್ನೆ ರಾತ್ರಿ ಹೇಗೆ 12:30 ಆದ್ರೂ ಕೂಡ ನಮ್ಮ ಕಾರ್ಯಕರ್ತರು ನಾವೆಲ್ಲರೂ ಬಂದು ನಿಮ್ ಜೊತೆಗೆ ನಿಂತಿದ್ವು, ಅದೇ ರೀತಿ ರಾತ್ರಿ 12 ಗಂಟೆ ಇರ್ಲಿ, 2 ಗಂಟೆ ಇರ್ಲಿ, ಒಂದು ಫೋನ್ ಮಾಡಿದ್ರೆ ನಾವೆಲ್ಲರೂ ನಿಮ್ ಜೊತೆಗೆ ಬಂದು ಇವ್ರು ಯಾರು ಕೂಡ ಇವ್ರು ಹೆದರ್ಸಕ್ ಬಂದ್ರು, ಇನ್ನೇನೋ ಥ್ರೆಟನ್ ಮಾಡಿದ್ರು ಅಥವಾ ಸರ್ಕಾರ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದೆ ಅನ್ನೋ ಕಾರಣಕ್ಕೆ ನೀವ್ ಯಾರೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಹೆದರೋ ಅವಶ್ಯಕತೆ ಇಲ್ಲ. ನೀವೊಬ್ಬರೇ ಇಲ್ಲ, ನಿಮ್ಮೆಲ್ಲರೂ ಜೊತೆಗೆ ನಾವೆಲ್ಲರೂ ಕೂಡ 24 ಗಂಟೆ ನಿಮ್ ಜೊತೆ ಇರೋದಕ್ಕೆ ನಾವೆಲ್ಲರೂ ಕೂಡ. Hanuman Chalisa, ಇಡೀ Nargath Pete Hanuman Chalisa ಗೂಂಜ್ ಗೂಂಜ್ ಅಲ್ಲಿ ಬರ್ಬೇಕು. ಇವತ್ತೇ ಎಲ್ರಿಗೂ ಮೆಸೇಜ್ ಹಾಕಿ, ನಾಳೆ 12:30ಗೆ ಮುಖೇಶ್ ಅಂಗಡಿ ಎದುರುಗಡೆಯಿಂದ ಪ್ರಾರಂಭ ಮಾಡಬೇಕು.